ಮಹರ್ಷಿ ಶ್ರೀ ವಾಲ್ಮೀಕಿ ಜಯಂತ್ಯೋತ್ಸವ ಪ್ರಯುಕ್ತ ಜನಜಾಗೃತಿಗಾಗಿ 8ನೇ ವರ್ಷದ ಬೃಹತ್ ಬೈಕ್ ರ್ಯಾಲಿಯನ್ನು ಅಕ್ಟೋಬರ್ 5ರಂದು ಹಮ್ಮಿಕೊಳ್ಳಲಾಗಿದೆ ಎಂದು davanagere ಜಿಲ್ಲಾ ವಾಲ್ಮೀಕಿ ಯುವ ಘಟಕದ ಅಧ್ಯಕ್ಷ ಶ್ರೀನಿವಾಸ್ ದಾಸ ಕರಿಯಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಕ್ಟೋಬರ್ 5ರಂದು ಬೆಳಗ್ಗೆ 10:30ಕ್ಕೆ ನಗರದ ಶ್ರೀ ರಾಜವೀರ ಮದಕರಿ ನಾಯಕ ವೃತ್ತ ಹೊಂಡದ ಸರ್ಕಲ್ನಿಂದ ಆರಂಭವಾಗುವ ಬೈಕ್ ರ್ಯಾಲಿಯು ದುರ್ಗಾಂಬಿಕಾ ದೇವಿ ದೇವಸ್ಥಾನ, ಹಗೆದಿಬ್ಬ ಸರ್ಕಲ್, ಅರಳಿಮರ ವೃತ್ತ, ಬಂಬು ಬಜಾರ್, ಎಪಿಎಂಸಿ, ಪಿಬಿ ರಸ್ತೆ, ಅರುಣ ಟಾಕೀಸ್ ವೃತ್ತ, ವಿನೋಬ ನಗರ, ಚರ್ಚ್ ರಸ್ತೆ, Ramanko circle, doctor BR Ambedkar circle, Shivappayya circle, KTG Nagar, HKR circle ಮಾರ್ಗವಾಗಿ ನಿಟುವಳ್ಳಿ ದುರ್ಗಾಂಬಿಕಾ ದೇವಿ ದೇವಸ್ಥಾನಕ್ಕೆ ತಲುಪಿ ಕೊನೆಗೊಳ್ಳಲಿದೆ ಎಂದರು. ಈ ಬೃಹತ್ ಬೈಕ್ ರ್ಯಾಲಿಯಲ್ಲಿ ಸಾವಿರಾರು ಜನರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಬಸವರಾಜ್ ತೋಟದ್, ಪ್ರಶಾಂತ್, ಲಕ್ಷ್ಮಣ್, ಶಾಮನೂರು ಪ್ರವೀಣ್, ವಿನಾಯಕ ಪೈಲ್ವಾನ್, ಎಸ್ಬಿ ನಾಗರಾಜ್, ಶಶಿಕುಮಾರ್, ಅವರ್ಗೆರೆ ಸುರೇಶ್, ಪಣಿಯಾಪುರ ನಿಂಗರಾಜ್ ಸೇರಿದಂತೆ ಮತ್ತಿತರರಿದ್ದರು.
ಈ ವರ್ಷದ ವಾಲ್ಮೀಕಿ ಜಯಂತಿ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಿಲ್ಲಾ ವಾಲ್ಮೀಕಿ ಯುವ ಘಟಕದ ವತಿಯಿಂದ ನಾಳೆ ಬಿಟ್ಟು ನಾಡಿದ್ದು 5ನೇ ತಾರೀಕು 10 ಗಂಟೆಗೆ ಸರಿಯಾಗಿ ರಾಜವೀರ ಮದಕರಿ ನಾಯಕ್ ವೃತ್ತದಿಂದ ಬೈಕ್ ರ್ಯಾಲಿ ಚಾಲನೆ ಆಗಲಿದೆ. ಆ ಮುಖಾಂತರ ಕರೆಕ್ಟ್ ಸರಿಯಾಗಿ 10:30ಕ್ಕೆ ರಾಜವೀರ ಮದಕರಿ ನಾಯಕ ಹೊಂಡ ಸರ್ಕಲ್ನಿಂದ ಪ್ರಾರಂಭವಾಗಿರ್ತಕ್ಕಂಥ ಬೈಕ್ ರ್ಯಾಲಿ ಇದು 8ನೇ ವರ್ಷದ ಐತಿಹಾಸಿಕ ರ್ಯಾಲಿ ಕೂಡ ಆಗಬೇಕು ಅನ್ನುವಂಥ ನಾವೆಲ್ಲರೂ ಕೂಡ ಮುಖಂಡರು ಎಲ್ಲ ಆಸಕ್ತಿ ಇಟ್ಟು ಈ ವರ್ಷ ಅದರಲ್ಲೂ ಕೂಡ ವಿಜೃಂಭಣೆಯಿಂದ ಈ ಬೈಕ್ ರ್ಯಾಲಿಯನ್ನು ಜನಜಾಗೃತಿಗಾಗಿ ನಮ್ಮ ಸಮಾಜ ಪ್ರತಿಯೊಂದು ಹಂತದಲ್ಲೂ ಕೂಡ ಒಂದು ಜನಜಾಗೃತಿ ಮೂಡಿಸಲಿಕ್ಕಾಗಿ ಈ ಒಂದು ಬೃಹತ್ ಬೈಕ್ ರ್ಯಾಲಿಯನ್ನು ನಾವು ಹಮ್ಮಿಕೊಂಡು ಬರ್ತಾಯಿದ್ದೀವಿ. ಈ ಒಂದು ಬೈಕ್ ರ್ಯಾಲಿ ಹೊಂಡದ ಸರ್ಕಲ್ನಿಂದ ಪ್ರಾರಂಭವಾಗಿ ದುರ್ಗಾಂಬಿಕಾ ದೇವಸ್ಥಾನ, ಅಗೆದಿಬ್ಬ ಸರ್ಕಲ್, ಅರಳಿಮರ ವೃತ್ತ, ಬಂಬು ಬಜಾರ್, APMC ರಸ್ತೆ ಹಾದು PB ರಸ್ತೆ, ಅರುಣ ಟಾಕೀಸ್ ವೃತ್ತ, ವಿನೋಬ ನಗರ 2ನೇ ಮೇನ್, ಚರ್ಚ್ ರಸ್ತೆ, Ramanko circle, Ambedkar circle, Shivappa circle, KTG Nagar, HKR circle ಮಾರ್ಗವಾಗಿ ನಿಟುವಳ್ಳಿ ದುರ್ಗಾಂಬಿಕಾ ದೇವಸ್ಥಾನಕ್ಕೆ ಅಂತ್ಯಗೊಳ್ಳಲಿದೆ.
ಈ ಒಂದು ಬೃಹತ್ ಬೈಕ್ ರ್ಯಾಲಿಗೆ ನಾವು ಕೂತಿರ್ತಕ್ಕಂಥ ಎಲ್ಲರೂ ವಾಲ್ಮೀಕಿ ಯುವ ಘಟಕದ ವತಿಯಿಂದ ನಾವು ಪ್ರತಿಯೊಂದು ನಮ್ಮ ಜಿಲ್ಲೆಯ ಎಲ್ಲ ತಾಲೂಕು, ಎಲ್ಲ ಗ್ರಾಮದ ನಮ್ಮ ಈ ನಾಯಕ ಸಮಾಜದ ಯುವಕರಿಗೆ ಇಷ್ಟೇ ಹೇಳೋದು, ಇದೊಂದು ಬೃಹತ್ ಬೈಕ್ ರ್ಯಾಲಿ ಆಗಬೇಕು, ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ಹೇಳಿದರೆ ತಾವು ಪ್ರತಿಯೊಬ್ಬರು ಕೂಡ ತಮ್ಮ ಊರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬೈಕ್ಗಳನ್ನು ತರೋದ್ರ ಮೂಲಕ ತಾವು ಇವತ್ತು ಜನಜಾಗೃತಿ ಹೇಗಾಗಬೇಕಾಗಿದೆ ಅನ್ನುವಂಥದ್ದು ನೀವೆಲ್ಲ ತಿಳಿದಿದ್ದೀರಿ. ಈ ಜಿಲ್ಲೆಯಲ್ಲಿ 2.5 ಲಕ್ಷಕ್ಕೂ ಹೆಚ್ಚು ನಾವು ನಾಯಕ ಸಮಾಜದವರಿದ್ದು ಇವತ್ತು ನಮ್ಮ ಸಮಾಜ ಏನು ಅಂತ ತೋರಿಸ್ಲಿಕ್ಕಾದ್ರೂ 5ನೇ ತಾರೀಕಿನೊಂದು ತಾವೆಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಆಗಮಿಸಿ ಯಶಸ್ವಿಗೊಳಿಸಬೇಕು ಅಂತ ಹೇಳಿ, ಮತ್ತು ಅದೇ ರೀತಿ ಪ್ರತಿಯೊಬ್ಬರು ನಮ್ಮ davanagere ಜಿಲ್ಲೆಯ ನಾಯಕ ಸಮಾಜದ ಮುಖಂಡರುಗಳು ಪ್ರತಿಯೊಬ್ಬರು, ಅದೇ ರೀತಿಯಾಗಿ ಎಲ್ಲ ಸರ್ವ ಪಕ್ಷದಲ್ಲಿ ನಮ್ಮಲ್ಲಿರ್ತಕ್ಕಂಥ ನಾಯಕ ಸಮಾಜದವರು ಎಲ್ಲರೂ ಕೂಡ ಆಗಮಿಸಿ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಈ ಮೂಲಕ ವಾಲ್ಮೀಕಿ ಯುವ ಘಟಕದಿಂದ ನಾನು ಕೋರುತ್ತೇನೆ.